Hare Krishna, welcome back to my channel. So friends, ಇವತ್ತಿನ ರೀಡಿಂಗ್ ನಿಮ್ಮ ವ್ಯಕ್ತಿಯ ಕರೆಂಟ್ ಎನರ್ಜೀಸ್, ಕರೆಂಟ್ ಫೀಲಿಂಗ್ಸ್ ನಿಮ್ಮ ಬಗ್ಗೆ ಏನು ಹೇಳಬೇಕು ಅಂದ್ಕೊಳ್ತಾ ಇದ್ದಾರೆ ಅಂತ ನೋಡೋಣ. ಓಕೆ, ಸೊ ವಿಡಿಯೋ ಜನರಲ್ ಆಗಿರುತ್ತೆ, ಕಲೆಕ್ಟಿವ್ ಆಗಿರುತ್ತೆ, ನಿಮ್ಮ ಜೊತೆ ರೆಸನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆ Timeless ಆಗಿರುತ್ತೆ, ಯಾವಾಗ ಸ್ಕ್ರೀನ್ ಮೇಲೆ ನೋಡ್ತೀರಾ ಆವಾಗ ಇದು ನಿಮಗೆ ರೆಸನೇಟ್ ಆಗುವಂಥದ್ದು. Personal reading ಯಾರಿಗೆಲ್ಲ ಬೇಕು, ಡಿಸ್ಕ್ರಿಪ್ಷನ್ ಇರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಓಪನ್ ಮೈಂಡೆಡ್ ಇಂದ ಈ ರೀಡಿಂಗ್ ನೋಡಿ, take what resonates to you. So guys, ಈ ಫ್ಲೇಮ್ನ ನೋಡ್ತಾ ನಿಮ್ಮ ವ್ಯಕ್ತಿಯ ಹೆಸರನ್ನು 3 ಬಾರಿ ತಗೊಳ್ಳಿ, ಸೊ that ನೀವು ಅವರ ಎನರ್ಜೀಸ್ಗೆ ಕನೆಕ್ಟ್ ಆಗ್ತೀರಾ. Okay, again I am telling, open minded ಇಂದ ಈ ರೀಡಿಂಗ್ ನೋಡಿ, take what resonates to you. So ಕಳೆದ ಫುಲ್ ಮೂನ್ ಎನರ್ಜಿಯಿಂದ ನಿಮ್ಮ ವ್ಯಕ್ತಿಯ ಮನಸ್ಸಲ್ಲಿ ನಿಮ್ಮ ಬಗ್ಗೆ ಏನು ಯೋಚನೆಗಳಿದೆ, ಅವರ ಎನರ್ಜೀಸ್ ಏನಾದರೂ ಚೇಂಜ್ ಆಗಿದೆಯಾ ಇಲ್ವಾ ನೋಡೋಣ. Guys, ignore my voice. So ಸ್ವಲ್ಪ ಕೋಲ್ಡ್ ಆಗಿರೋದ್ರಿಂದ ಧ್ವನಿ ಸ್ವಲ್ಪ ಹಾರ್ಶ್ ಆಗಿ ಕೇಳ್ತಾ ಇರಬಹುದು, just ignore that. So Leo presence ಇದ್ದೀರಾ, ಮಕರ ರಾಶಿ ಪ್ರೆಸೆನ್ಸ್ ಇದ್ದೀರಾ, ಮೇಷರಾಶಿ ಪ್ರೆಸೆನ್ಸ್ ಇದ್ದೀರಾ. ಚಲೋ, ಓಕೆ. ಸೊ ಆ್ಯಸ್ ಪರ್ ನಾವು ನಿಮ್ಮ ಪರ್ಸನ್ ಅವರ ಥಾಟ್ಸ್ ಏನಿದೆ, ತುಂಬ ಮೂಡ್ ಸ್ವಿಂಗ್ಸ್ ಇದೆ ಅಂತ ಹೇಳ್ಬೋದು. ನಿಮ್ಮ ಕುರಿತಾಗಿ ತುಂಬ ಯೋಚನೆ ಮಾಡ್ತಾ ಇದ್ದಾರೆ. ನಿಮ್ಮ ಒಂದು ನೆನಪುಗಳು ಅವ್ರಿಗೆ ಜಾಸ್ತಿ ಆಗ್ತಾ ಇದೆ, ನಿಮ್ಮ ಒಂದು ಯೋಚನೆಗಳು ಅವ್ರಿಗೆ ಜಾಸ್ತಿ ಆಗ್ತಾ ಇದೆ ಅಂತ ಹೇಳ್ಬೋದು. ಸಮ್ಟೈಮ್ಸ್ ಅವ್ರು ನಿಮ್ಮ ಜೊತೆ ಮಾತಾಡಬೇಕು ಅನ್ನೋ ಫೀಲಿಂಗಲ್ಲಿ ಬರ್ತಾರೆ, ಸಮ್ಟೈಮ್ಸ್ ನಿಮ್ಮ ಜೊತೆ ಏನಕ್ಕೆ ಮಾತಾಡಲಿ ಅನ್ನೋ ಒಂದು ಫೀಲಿಂಗಲ್ಲಿ ಬರ್ತಾರೆ. ಸಮ್ಟೈಮ್ಸ್ ಅವ್ರು ನಿಮ್ಮ ಬಗ್ಗೆ ನೆನೆಸ್ಕೊಂಡಾಗ ಪ್ರೀತಿ ಜಾಸ್ತಿ ಬರುತ್ತೆ ಆ್ಯಂಡ್ ಸಮ್ಟೈಮ್ಸ್ ಕೋಪ ಜಾಸ್ತಿ ಬರ್ತಾ ಇದೆ. ಆ್ಯಂಡ್ ಇವ್ರಿಗೆ ಅನ್ನಿಸ್ತಾ ಇದೆ, ಯಾಕೆ ಈ ರೀತಿ ಆಗ್ತಾ ಇದೆ, ನನ್ನ ಮನಸ್ಸು ತುಂಬಾ ಹಿಡಿತ ತಪ್ತಾ ಇದೆ, ಕಂಟ್ರೋಲಲ್ಲಿ ಇಲ್ಲ ಮೈಂಡು ಅಂತ ಈ ಒಂದು ವ್ಯಕ್ತಿಗೆ ಯೋಚಿಸ್ತಾ ಇದ್ದಾರೆ. ಆ್ಯಂಡ್ ಸಮ್ವೇರ್ ಸ್ವಲ್ಪ ಸ್ವಲ್ಪ ಅವ್ರಿಗೆ ರಿಯಲೈಸ್ ಆಗ್ತಾ ಇದೆ ದಟ್ ನಿಮ್ಮ ಒಂದು ಪ್ರೆಸೆನ್ಸ್ ಏನಿತ್ತು ಅವ್ರ ಲೈಫಲ್ಲಿ, ನಿಮ್ಮ ಒಂದು ರೋಲ್ ಯಾವ ರೀತಿ ಇತ್ತು. ಸೊ ನಿಮ್ಮಿಂದ ಅವರು ನೋ ಕಾಂಟ್ಯಾಕ್ಟ್ ಇರಬಹುದು ಈಗ ನೀವು. ಓಕೆ, ನೋ ಕಮ್ಯುನಿಕೇಷನಲ್ಲಿದ್ದೀರಾ, ಲಾಂಗ್ ಡಿಸ್ಟೆನ್ಸಲ್ಲೂ ಇರಬಹುದು. So on and off communication ಇದೆ. ಸೊ ಮಾತಾಡೋ ಟೈಮಲ್ಲಿ ಅಥವಾ ನಿಮ್ಮಿಬ್ಬರ ಒಂದು ಕಮ್ಯುನಿಕೇಷನ್ ಟೈಮಲ್ಲಿ, ಪ್ರೀತಿ ಇರುವಂತಹ ಟೈಮಲ್ಲಿ ನೀವು ಅವ್ರಿಗೆ ತುಂಬಾ ಪ್ರೀತಿ ಅನ್ನೋದು ಕೊಟ್ಟಿದ್ದೀರಾ, ಅವ್ರನ್ನ ಒಂದು ಲೆವೆಲಲ್ಲಿ ನೀವು ಇಟ್ಟಿದ್ರಿ. ಸೊ ಎಲ್ಲರೂ ನಾರ್ಮಲಾಗಿ ಟ್ರೀಟ್ ಮಾಡಿದ್ರು, ಈ ವ್ಯಕ್ತಿನ ನೀವು ತುಂಬ ಸ್ಪೆಷಲಾಗಿ ಟ್ರೀಟ್ ಮಾಡ್ತಾ ಇದ್ರಿ. ಈ ವ್ಯಕ್ತಿ ಹತ್ರ ಏನು ಇಲ್ಲ ಅಂದ್ರೂ ನೀವು ಒಂದು ಹೋಪ್ ಆಗಿ ಇದ್ರಿ ಅಂತ ಹೇಳ್ಬಹುದು, ಒಂದು ಸಪೋರ್ಟಿವ್ ಆಗಿದ್ರಿ ಅಂತ ಹೇಳ್ಬಹುದು. ಬಟ್ ಏನೋ ಒಂದು ಈಗೋ, ಏನೋ ಒಂದು ಅಹಂಕಾರ ಇವರಲ್ಲಿ ಮನೆ ಮಾಡಿತ್ತು ಅಂತ ಹೇಳ್ಬಹುದು. ಮೈಟ್ ಬಿ ನೀವು ತುಂಬ ಓವರ್ ಗಿವರ್ ಆಗಿದ್ರಿ. ಸೊ ಅದು ಇವ್ರಿಗೆ ಟೇಕನ್ ಫಾರ್ ಗ್ರಾಂಟೆಡ್ ಆಗಿತ್ತು. ಅದರಿಂದ ಈ ವ್ಯಕ್ತಿ ನನ್ನ ಲೈಫಲ್ಲಿ ಯಾರಿಲ್ಲ ಅಂದ್ರೂ ನಾನು ಇರ್ತೀನಿ, ನೀನು ಇರಲೇಬೇಕು ಅಂತ ಏನಿಲ್ಲ ಅಂತ ಈ ವ್ಯಕ್ತಿ ನಿಮ್ಮನ್ನ ದೂರ ಇಟ್ಟಿದ್ರು ಅಂತ ಹೇಳ್ಬಹುದು. ಬಟ್ ನಾವು ಈಗ ಅವ್ರಿಗೆ ರಿಯಲೈಸ್ ಆಗಿರೋದು ಆ ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ಅಥವಾ ಆ ಒಂದು ಸ್ಪೆಷಲ್ ಪರ್ಸ್ನಾಲಿಟಿ ನೀವು ಅವ್ರ ಜೊತೆ ಇದ್ದಾಗ ಮಾತ್ರ ಇತ್ತು, ನೀವು ಅಷ್ಟು ಸ್ಪೆಷಲ್ ಫೀಲ್ ಮಾಡಿಸಿದ್ರಿ ಅವ್ರನ್ನ ಅಂತ ಇಲ್ಲಿ ಎನರ್ಜೀಸ್ ಇದೆ. ಹೀಗಾಗಿ ಅವರ ಒಂದು ನಡವಳಿಕೆ, ಅವರ ಒಂದು ಮಾತುಗಳು ನಿಮ್ಮ ಜೊತೆ ಆಡಿರೋದು ಈಗ ನೆನೆಸ್ಕೊಂಡು ರಿಗ್ರೆಟ್ ಫೀಲ್ ಮಾಡ್ತಾ ಇದ್ದಾರೆ. ಆ್ಯಂಡ್ ತುಂಬ ಲೋನ್ಲಿ ಫೀಲ್ ಮಾಡ್ತಾ ಇದ್ದಾರೆ, ಅಲೋನ್ನೆಸ್ ಫೀಲ್ ಮಾಡ್ತಾ ಇದ್ದಾರೆ ಈ ವ್ಯಕ್ತಿ. ಆ್ಯಂಡ್ ನಿಮ್ಮ ನೆನಪುಗಳಲ್ಲೇ ಇದ್ದಾರೆ ಅಂತ ಹೇಳ್ಬೋದು. ಕೆಲವೊಂದು ಸತಿ ಅನಿಸ್ತಾ ಇರುತ್ತೆ, ಈಗಲೇ ಹೋಗಿ ನಿಮ್ಮನ್ನು ಮೀಟ್ ಆಗೋಣ, ಈಗಲೇ ಹೋಗಿ ನನ್ನ ಪರ್ಸನ್ ಜೊತೆ ನಾನು ಮಾತಾಡಬೇಕು, ಈಗಲೇ ನಾನು ಜೊತೆಗಿರಬೇಕು. ಬಟ್ ಸಮ್ವೇರ್ ನೀವು ಆಲ್ರೆಡಿ ಇಲ್ಲಿ ಕೆಲವೊಬ್ಬರು ಮೂವ್ ಆನ್ ಆಗಿದ್ದೀರಾ ಅಥವಾ ಬೇರೆ ಒಂದು ಲೈಫ್ ಡಿಸಿಷನ್ನ ನೀವು ತಗೊಳ್ತಾ ಇದ್ದೀರಾ. ಮೇಜರ್ ಚೇಂಜಸ್ ನಿಮ್ಮ ಒಂದು ಲೈಫಲ್ಲಿ ನಡೀತಾ ಇದೆ. ಒಂದು ಎನರ್ಜೀಸ್ ಏನಿದೆ ನೀವು ಅಕ್ಸೆಪ್ಟ್ ಮಾಡಿದ್ದೀರಾ ರಿಯಾಲಿಟಿ that ನನಗೆ ಸಿಗಬೇಕು ಅಂತಿದ್ರೆ ಸಿಗಲಿ, ಇಲ್ಲ ಅಂದರೆ ಸಿಗದೇ ಇದ್ದರೆ ನನ್ನ ಲೈಫಲ್ಲಿ ಚಲೋ ಇರುತ್ತೆ ಅಂತಂದರೆ I just move on ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿ ನೀವು ಬಂದಿದ್ದೀರಾ. ಬಟ್ ಈಗ ಈ ವ್ಯಕ್ತಿಗೆ ನಿಮ್ಮ ಒಂದು ಭಾವನೆಗಳು ಏನಿದೆ, ಸೇಮ್ ಥಿಂಗ್ ನೀವು ಏನು ಫೀಲ್ ಮಾಡ್ತಾ ಇದ್ರಿ ಮುಂಚೆ ಈ ವ್ಯಕ್ತಿ ಬಗ್ಗೆ, ಒಂದು ನೀವು ಆ ಒಂದು ಪ್ರೀತಿ ಯಾವ ರೀತಿ ಕೊಡ್ತಿದ್ರಿ, ಲೈಕ್ ಚೇಸಿಂಗ್ ಎನರ್ಜಿನಲ್ಲಿ ನೀವಿದ್ರಿ, ಅವರೆಷ್ಟೇ ಬಿಟ್ಟು ಹೋಗ್ತೀನಿ ಅಂದರು ನಾನು ಇರ್ತೀನಿ, ನಾನು ಬರ್ತೀನಿ ಅಂತ ನೀವು ತುಂಬ ಎಫರ್ಟ್ ಹಾಕ್ತಾ ಇದ್ರಿ. ಸೊ ರೋಲ್ ಇಲ್ಲಿ ಉಲ್ಟಾ ಆಗಿದೆ ಅಂತ ಹೇಳ್ಬಹುದು. ಅವರಿರೋ ಜಾಗದಲ್ಲಿ ನೀವಿದ್ದೀರಾ, ನೀವಿರೋ ಜಾಗದಲ್ಲಿ ಅವರಿದ್ದಾರೆ. Because ನೀವು ಗಿವ್ ಅಪ್ ಮಾಡಿದ್ದೀರಾ, ನಾವು I don't want to give any effort ಅನ್ನೋ ರೀತಿ ಈ ವ್ಯಕ್ತಿ ಅನ್ಕೊಳ್ತಾ ಇರುವಂಥದ್ದು. ಅಂದರೆ ನೀವು ಅನ್ಕೊಳ್ತಾ ಇರುವಂಥದ್ದು ನಾನು ಯಾವುದೇ ರೀತಿ ಎಫರ್ಟ್ ಹಾಕೋದಿಲ್ಲ, ಏನಾಗಬೇಕೋ ಆಗಲಿ ನನ್ನ ಲೈಫಲ್ಲಿ ಅಂತ ಒಂದು ನಿರ್ಲಿಪ್ತ ಭಾವನೆಗೆ ನೀವು ಹೋಗ್ತಾ ಇದ್ದೀರಾ. ಆ್ಯಂಡ್ ಒಂದು ಸರೆಂಡರ್ ಮೂಡಿಗೆ ನೀವು ಹೋಗ್ತಾ ಇದ್ದೀರಾ. It's up to you God ಅನ್ನೋ ಥರ ನೀವು ಹೋಗ್ತಾ ಇದ್ದೀರಾ. ಆ ಒಂದು ದಿನದಿಂದ ಈ ವ್ಯಕ್ತಿಗೆ that might be ನೀವು ಇಲ್ಲಿ ಲೋನ್ ಲೈಕ್ ಫುಲ್ ಮೂನ್ ಟೈಮಲ್ಲಿ let go technique ಮಾಡಿರಬಹುದು. ಸೊ ಈ ರಿಲೀಸಿಂಗ್ ಎನರ್ಜೀಸ್ನ ಲೈಕ್ ರಿಚುವಲ್ಸ್ ಮಾಡಿರಬಹುದು. ಇದರಿಂದಾಗಿ ನಿಮಗೆ ಒಂದು ಫೀಲ್ ಇದೆ, ಒಂದು ಸರೆಂಡ್ರಿಂಗ್ ಭಾವನೆ ಅನ್ನೋದು ಬಂದಿದೆ. ಹೀಗಾಗಿ ಏನು ಈ ವ್ಯಕ್ತಿ ಬಗ್ಗೆ ನಿಮಗೆ ಅಷ್ಟು ಅನ್ನಿಸ್ತಾ ಇಲ್ಲ. ಬಟ್ ಈ ನೀವು ಏನು ಆ ಒಂದು ಗ್ರಿಫ್ ಇಟ್ಕೊಂಡಿದ್ರಿ ಈ ವ್ಯಕ್ತಿ ಬಗ್ಗೆ, ಏನು ನೋವು ಅನ್ನೋದನ್ನ ಇಟ್ಕೊಂಡಿದ್ರಿ, ಏನು ನಿಮ್ಮನ್ನು ಪ್ರಯಾರಿಟೈಸ್ ಮಾಡದೆ ಏನು ಈ ವ್ಯಕ್ತಿ ಬಗ್ಗೆ ಚೇಸಿಂಗಲ್ಲಿ ಇದ್ರಿ, ಈಗ ಡಿಟ್ಯಾಚ್ ನೀವು ಏನು ತೋರಿಸ್ತಾ ಇದ್ದೀರಾ, ಆ ಒಂದು ಡಿಟ್ಯಾಚ್ಮೆಂಟಿಂದ ಆ ವ್ಯಕ್ತಿಯ ಒಂದು ಭಾವನೆಗಳ ಮೇಲೆ ಪರಿಣಾಮ ಬೀಳ್ತಾ ಇದೆ. ಸೊ ಅದು ಅವರಿಗೆ ಈಗ ಮಿಸ್ಸಿಂಗ್ ಎನರ್ಜಿನಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಈಗ ನಾನು ಪ್ರಯತ್ನ ಪಡದೇ ಇದ್ದರೆ ಇನ್ ಲೈಫ್ ಟೈಮ್ ನಾನು ನನ್ನ ಪರ್ಸನ್ನ ಕಳ್ಕೊಳ್ತೀನಿ, ಒಂದು ಲಾಸ್ಟ್ ಚಾನ್ಸ್ ಬೇಕು ಅಂತ ಈ ವ್ಯಕ್ತಿ ಅನ್ಕೊಳ್ತಾ ಇರುವಂಥದ್ದು. ಮೈಟ್ ಬಿ ಇನ್ನು 3-4 ಡೇಸಲ್ಲಿ ಈ ವ್ಯಕ್ತಿ ಕಡೆಯಿಂದ ಮೆಸೇಜ್ ಬರಬಹುದು ನಿಮಗೆ, ಅಥವಾ ಕಾಲ್ ಅಥವಾ ಸರ್ಪ್ರೈಸ್ ವಿಸಿಟ್ ಕೂಡ ಬರುವಂಥದ್ದಿದೆ. ಬಟ್ ಆ ಟೈಮಲ್ಲಿ ನೀವು ಏನು ರಿಯಾಕ್ಟ್ ಮಾಡ್ತೀರಾ ಅಥವಾ ನೀವು ಏನು ಡಿಸಿಷನ್ನ ತಗೊಳ್ತೀರಾ ಅದ್ರ ಮೇಲೆ ಈ ಒಂದು ಪ್ರೀತಿ ನಿಂತಿದೆ ಅಂತ ಹೇಳ್ಬಹುದು. ಆ್ಯಂಡ್ ಸಮ್ವೇರ್ ಈ ವ್ಯಕ್ತಿ ಫೀಲ್ ಮಾಡೋದು, ನನಗೆ ಬೇಕು ಅಂದಿದ್ದು ಬೇಕು, ಇನ್ನೂ ಒಂದು ಕ್ಷಣನೂ ನಿನ್ನ ಬಿಟ್ಟು ಇರೋದಿಲ್ಲ ನಾನು, I need you, I just want you, ನಾನು ನಿನ್ನ ಜೊತೆ ಇರಲೇಬೇಕು, ನಿನ್ನ ಜೊತೆ ಕಮ್ಯುನಿಕೇಟ್ ಮಾಡಬೇಕು, ಮೊದಲಿನಕ್ಕಿಂತ 10 ಪಟ್ಟು ನಾನು ಪ್ರೀತಿ ನೀನು ನನಗೆ ಎಷ್ಟು ತೋರಿಸ್ತಾ ಇದ್ದೆ ಅದಕ್ಕಿಂತ ಜಾಸ್ತಿ ನಾನು ನಿನಗೆ ತೋರಿಸ್ಬೇಕು, ನೀನು ಕೊಡ್ತಾ ಇದ್ದಂತಹ ಒಂದು ಸಣ್ಣ ಸಣ್ಣ ಎಫರ್ಟನ್ನು ನಾನು ಇನ್ನು ಮುಂದೆ ನಿನಗೆ ತೋರಿಸ್ಬೇಕು. ಸೊ ಎಲ್ಲ ರೀತಿಲೂ ಯೋಚನೆ ಮಾಡ್ತಾ ಇದ್ದಾರೆ ಇವರು ಅಂತ ಹೇಳ್ಬೋದು. ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಆ್ಯಂಡ್ ನೀವು ಹೋದಂತಹ ಜಾಗಗಳಲ್ಲಿ ಇವರೊಬ್ಬರೇ ಮತ್ತೆ ಹೋಗಬೇಕು ಅಥವಾ ರೀವಿಸಿಟ್ ಮಾಡಬೇಕು, ಅಲ್ಲಿಂದ ಮತ್ತೆ ಸರ್ಪ್ರೈಸಸ್ ಅನ್ನೋದನ್ನು ಕೊಡಬೇಕು, ಒಂದು ರೀಕ್ರಿಯೇಟ್ ಮಾಡಬೇಕು, ಮತ್ತೆ ಹೊಸದಾಗಿ ಎಲ್ಲವನ್ನು ಸ್ಟಾರ್ಟ್ ಮಾಡಬೇಕು ಅನ್ನೋ ಒಂದು ಎನರ್ಜಿಯಲ್ಲಿ ಈ ಒಂದು ವ್ಯಕ್ತಿ ಇದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ಈ ವ್ಯಕ್ತಿಗೆ ರಿಯಲೈಸ್ ಆಗಿದೆ ದಟ್ ಒಂದು ಇವರು ಕಣ್ಣಿಗೆ ಬಟ್ಟೆ ಕಟ್ಕೊಂಡಿದ್ರು, ಯಾರು ಸರಿ ಯಾರು ತಪ್ಪು, ಯಾರು ನಮಗೆ ಒಳ್ಳೇದು ಮಾಡ್ತಾರೆ, ಯಾರು ನಮಗೆ ಕೆಟ್ಟದ್ದು ಹೇಳ್ತಾರೆ ಅಂತ. ಈಗ ಈ ವ್ಯಕ್ತಿಗೆ ರಿಯಲೈಸ್ ಆಗಿರುವಂಥದ್ದು, ನೀವು ಏನು ಹೇಳ್ತಾ ಇದ್ರಿ ಲೈಫ್ ಬಗ್ಗೆ, ಏನು ಸೀರಿಯಸ್ ಆಗಿರು ಅಂತ ಇದ್ರಿ, ಇವ್ರಿಗೆ ಆ ಟೈಮಲ್ಲಿ ನೀವು ಹೇಳುವಂತಹ ಒಂದು ಮಾತುಗಳು ಏನಿತ್ತು, ನೋ ನೀವೇನೇ ಹೇಳಿದ್ರು ಇಲ್ಲ ನನಗೆ ಏನು ಅನ್ಸುತ್ತೆ ನಾನು ಅದನ್ನು ಮಾಡ್ತೀನಿ. ಮೈಟ್ ಬಿ ಇವ್ರಿಗೆ ಫ್ರೆಂಡ್ ಸರ್ಕಲ್ ತುಂಬ ಜಾಸ್ತಿ ಇತ್ತು ಅಂತ ಹೇಳ್ಬೋದು. ಸೊ ಅಥವಾ ಬೇರೆ ವ್ಯಕ್ತಿಗಳ ಮಾತು ಕೇಳಿ ನಿಮ್ಮ ಮೇಲೆ ಡೌಟ್ ಪಡುವಂಥದ್ದು, ಅಥವಾ ಬೇರೆಯವರ ಮಾತುಗಳ ಇನ್ಫ್ಲೂಯೆನ್ಸ್ ಇವ್ರಿಗೆ ತುಂಬ ಆಗ್ತಿತ್ತು ಅಂತ ಹೇಳ್ಬಹುದು. ಅಂದರೆ ಬೇರೆಯವರ ತಾಳಕ್ಕೆ ತಕ್ಕಂಗೆ ಇವ್ರು ಕುಣಿತಾ ಇದ್ರು ಅಂತ ಹೇಳ್ಬೋದು. ಸೊ ಆ ರೀತಿ ಒಂದು ಎನರ್ಜೀಸ್ ಈ ವ್ಯಕ್ತಿಗೆ ಇದೆ ಅಂತ ಹೇಳ್ಬಹುದು, ಇತ್ತು ಅಂತ ಹೇಳ್ಬಹುದು. But now this person is getting realised that ಅವರ ಒಂದು ಭಾವನೆಗಳು ರಿಯಲೈಸ್ ಆಗ್ತಾ ಇದೆ. ಆ್ಯಂಡ್ ಎಸ್, ಸೊ ನನಗೆ ಈಗ ರಿಯಲೈಸ್ ಆಗಿದೆ ನನ್ನ ಒಂದು ಲೈಕ್ ನನ್ನ ಭಾವನೆಗಳು ಏನಿದೆ, I just express, ನನಗೆ ಈ ಥರ ಏನು ಫೀಲ್ ಆಗ್ತಾ ಇದೆ ನಾನು ಕನ್ಫೆಸ್ ಮಾಡ್ಕೋಬೇಕು. ಕನ್ಫೆಸ್ ಮಾಡ್ಕೊಂಡಾದ್ಮೇಲೆ ರೆಸ್ಟ್ ಆಫ್ ಥಿಂಗ್ಸ್ ಅವ್ರಿಗೆ ಬಿಟ್ಟಿದ್ದು, ಅಂದರೆ ನನ್ನ ಪರ್ಸನಿಗೆ ಬಿಟ್ಟಿದ್ದು, ಅವ್ರನ್ನ ಒಪ್ಕೊಳ್ತಾರೆ ಅಥವಾ ಒಪ್ಕೊಳ್ಳಲ್ವಾ, it's up to them ಅನ್ನೋ ಥರ ಅವರು ಫೀಲಿಂಗಲ್ಲಿ ಇದ್ದಾರೆ. ಅಂದರೆ ಒಂದು ಚಾನ್ಸ್ ನಾನು ಕೊಡ್ತೀನಿ ಅಂದರೆ ಅವ್ರು ಕೊಡಲಿ ನನಗೆ, ಸೊ ನನ್ನ ಪರ್ಸನ್ ಒಂದು ಚಾನ್ಸ್ ಕೊಡಲಿ, ಸೊ if chance ಕೊಟ್ಟರೆ ನಾನು ಖಂಡಿತ ಪ್ರೂವ್ ಮಾಡ್ತೀನಿ ನನ್ನ ಪ್ರೀತಿನ. ಬಟ್ ಚಾನ್ಸ್ ಕೊಟ್ಟಿಲ್ಲ ಅಂದರೂ ಪರವಾಗಿಲ್ಲ, ಅಟ್ಲೀಸ್ಟ್ ನನ್ನ ಮಾತುಗಳನ್ನಾದರೂ ನಾನು ಕಡೇ ಸಾರಿ ಆದರೂ ಹೇಳ್ಕೊಳ್ತೀನಿ. ನನಗೆ ಏನೆಲ್ಲ ಒಂದು ಗಿಲ್ಟ್ ಇತ್ತು, ಏನೆಲ್ಲ ನೋವು ಮಾಡಿದ್ದೆ, ಕಡೆಯದಾಗಿ ಒಂದು ಸಾರಿ ಅನ್ನೋದಾದರೂ ಕೇಳಬೇಕು, ಕನ್ಫೆಸ್ ಅನ್ನೋದನ್ನು ಮಾಡಬೇಕು. ಆ ಒಂದು ಗಿಲ್ಟಲ್ಲಿ ಲೈಫ್ ಲಾಂಗ್ ಇರೋದಕ್ಕಾಗೋದಿಲ್ಲ, ಅವ್ರನ್ನ ಪ್ರಯಾರಿಟೈಸ್ ಮಾಡೋಕ್ಕಾಗಿಲ್ಲ. ಸೊ ಈ ರೀತಿ ಎಲ್ಲ ಇವರ ಎನರ್ಜೀಸ್ ಇದೆ ಅಂತ ಹೇಳ್ಬಹುದು. ಮೇಕ್ ಶೂರ್ ಸಪೋಸ್ ಈ ಒಂದು ವ್ಯಕ್ತಿ ಮತ್ತೆ ನಿಮ್ಮ ಲೈಫಲ್ಲಿ ಬಂದಿದ್ದಾರೆ ಅಂತಂದರೆ ನಿಮಗೆ ಆ ಟೈಮಲ್ಲಿ ಚಾನ್ಸ್ ಕೊಡಬೇಕು, ಅಥವಾ ನೀವು ತುಂಬ ಡಿಟ್ಯಾಚ್ಡ್ ಇದ್ದೀರಾ ಅಂತಂದರೆ ಜಸ್ಟ್ ಟೇಕ್ ಅ ಟ್ರಯಲ್, ಅಥವಾ ಈ ವ್ಯಕ್ತಿನ ಕ್ಷಮಿಸ್ಬೇಕು ಅನ್ಸಿದ್ರೆ ಕ್ಷಮಿಸ್ಬಿಡಿ. ಬಟ್ ಮತ್ತೆ ಅವ್ರನ್ನ ಮತ್ತೆ ಅವ್ರನ್ನ ಇದು ಮಾಡಿದ್ರೆ ಅಥವಾ ಒಪ್ಕೋಬೇಕು ಅಥವಾ ಮತ್ತೆ ಅವ್ರನ್ನ ನಿಮ್ಮ ಲೈಫಲ್ಲಿ ತೊಗೊಂಬರ್ಬೇಕು ಅಂತ ಇದ್ದರೆ just think about that, because already ನೀವು ಈ ವ್ಯಕ್ತಿಯಿಂದ ತುಂಬ ನೋವು ಉಂಟಿರ್ಬೋದು ಅಥವಾ ನಿಮ್ಮನ್ನ ಅನ್ಸೀನ್ ಮಾಡಿರುವಂಥದ್ದು, ಇಗ್ನೋರ್ ಮಾಡಿರುವಂಥದ್ದು, ನಿಮ್ಮ ಒಂದು ಚಿಕ್ಕ ಪುಟ್ಟ ಸರ್ಪ್ರೈಸಿಗೂ ನೀವು ಖುಷಿ ಪಡದೇ ಇರುವಂಥದ್ದು, ಪ್ರಯಾರಿಟಿ ಮಾಡದೇ ಇರುವಂಥದ್ದು. ಸೊ ಅದೆಲ್ಲ ನೆನಪಿಗೆ ಬಂದಾಗ ಮತ್ತೆ ಅಕ್ಸೆಪ್ಟ್ ಮಾಡೋದಕ್ಕೆ ಆಗೋದಿಲ್ಲ ಅನ್ನೋ ರೀತಿಯಲ್ಲಿ ನಿಮ್ಮ ಯೋಚನೆಗಳಿದೆ. ಆ್ಯಂಡ್ ಇನ್ನೂ ಕಲ್ಲಾಗೋದಕ್ಕೆ ನಿಮ್ಮ ಮನಸ್ಸು ಮೈಟ್ ಬಿ ಇವರ ಒಂದು ಫ್ಯಾಮಿಲಿ ಸರೌಂಡಿಂಗ್ಸ್ ಕೂಡ ಇರಬಹುದು. ಸೊ ಸಮ್ವೇರ್ ಮದರ್ ಇಶ್ಯೂ ಇಂದ ಕೂಡ ನೀವು ಈ ವ್ಯಕ್ತಿಯಿಂದ ದೂರ ಆಗಿರುವಂಥದ್ದು. ಅಂದರೆ ಏನೇ ಆದ್ರೂ ಅವ್ರ ಫ್ಯಾಮಿಲಿಯಲ್ಲಿ ಏನೇ ಹೇಳಿದ್ರು ಅವರು ನಿಮಗೋಸ್ಕರ ಸ್ಟ್ಯಾಂಡ್ ತಗೊಳ್ಳದೆ ಇರುವಂಥದ್ದು, ಬದಲಾಗಿ ಅವರೇ ನಿಮಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗು, ನಿಮ್ಮ ಸೆಲ್ಫ್ ರೆಸ್ಪೆಕ್ಟ್ನ ಬಿಟ್ಟು ನೀನು ಇರು ಅನ್ನೋ ರೇಂಜಿಗೆ ಈ ವ್ಯಕ್ತಿ ನಿಮ್ಮನ್ನು ನಡೆಸ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಬಟ್ ನಾವು ನೀವು ಈಗ ನಿಮ್ಮ ಸೆಲ್ಫ್ ರೆಸ್ಪೆಕ್ಟ್ನ ಚೂಸ್ ಮಾಡಿದ್ದೀರಾ. ಆ್ಯಂಡ್ ನಾವು ನೀವು ಕೊಡ್ತಿರುವಂಥ ಪ್ರೀತಿ, ನೀವು ಕೊಡ್ತಿರುವಂತಹ ಆ ಒಂದು ಸ್ಪೆಷಲ್ ಫೀಲ್ ಏನಿದೆ ಅಲ್ಲಿ ಬೇರೆ ಎಲ್ಲೂ ಸಿಗ್ತಾ ಇಲ್ಲ. ನೀವು ಅವ್ರ ಲೈಫಲ್ಲಿ ಇರೋದಕ್ಕೆ ಅದೆಲ್ಲ ಅವ್ರಿಗೆ ರೆಸ್ಪೆಕ್ಟ್ ಆಗಿರಬಹುದು, ಒಂದು ಲವ್ ಆಗಿರ್ಬೋದು, ವ್ಯಾಲಿಡೇಷನ್ ಆಗಿರ್ಬೋದು, ಅಥವಾ ಒಂದು ಸ್ಪೆಷಲ್ ಇದು ಟ್ರೀಟ್ಮೆಂಟ್ ಅನ್ನೋದು ಏನು ಸಿಗ್ತಿತ್ತು ಎಲ್ಲ ಕಡೆಯಿಂದನೂ ಅದು ನಿಮ್ಮಿಂದಾಗೆ ಮಾತ್ರ, ನಿಮ್ಮ ಪ್ರೀತಿಯಿಂದಾಗಿ ಮಾತ್ರ ಸಿಗ್ತಾ ಇತ್ತು. But now this person is realised that ಯಾರು ನಮ್ಮವರು, ಯಾರು ಹೊರಗಿನವರು, ಯಾರು ನಮಗೆ ಒಳ್ಳೇದು ಹೇಳ್ತಾರೆ, ಯಾರು ನಮ್ಮ ಬೆನ್ನಿಗೆ ಚೂರಿ ಹಾಕ್ತಾರೆ, ಸೊ ಅದೆಲ್ಲ ರಿಯಲೈಸ್ ಆಗಿದೆ. ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ಮತ್ತೆ ಬರ್ತಾರೆ, ಬಂದು ಮತ್ತೆ ಕನ್ಫ್ಯೂಸ್ ಮಾಡುವಂಥ ಎನರ್ಜೀಸ್ ಇದೆ. ಬಟ್ ಆ ಟೈಮಲ್ಲಿ ನಿಮ್ಮ ಒಂದು ಮೈಂಡ್ ಹೇಗಿರುತ್ತೆ ಅದನ್ನು ನೀವು ನೋಡ್ಕೊಳ್ಳಿ. ಸಪೋಸ್ ಇದು 2 ದಿನದ ಒಂದು ಚೇಂಜಸ್ ಅಥವಾ ಮತ್ತೆ ರಿಪೀಟ್ ಆಗುತ್ತಾ ಆಗಲ್ವಾ, ಅಥವಾ ಅವರ ಒಂದು ಸ್ವಾರ್ಥಕ್ಕೆ ಏನಾದರೂ ಬರ್ತಾ ಇದ್ದಾರಾ, you just take care of that, okay? So ಇದಾಗಿತ್ತು ನಿಮ್ಮ ಒಂದು ರೀಡಿಂಗ್. ಹೋಪ್ ಈ ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಕಮೆಂಟಲ್ಲಿ ತಿಳಿಸಿ. ಫಾರ್ ಬೆಟರ್ ಕ್ಲಾರಿಫಿಕೇಷನ್ ನಿಮಗೇನಾದರೂ Personal reading ಬೇಕು ಅಂದರೆ ನನ್ನ ಕಾಂಟ್ಯಾಕ್ಟ್ ಮಾಡಬಹುದು ಅಂತ ಹೇಳ್ತಾ, thank you, God bless you all.